ನೋಡಿ ಫ್ರೆಂಡ್, ಇಡೀ ಇಡೀ ಇದೇನಂತಾರೆ, ಇಡೀ ರಸ್ತೆನೇ ಕಳ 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 ಅಂತ ಇದೆ ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ, ಎಲ್ಲರಿಗೂ ಹಂಚಿ. ಬೀದಿಯಲ್ಲಿ ಲೈಟ್ಗಳು ಫುಲ್ಲಾಗಿದೆ ಫ್ರೆಂಡ್. ಅದಕ್ಕೆ ವಿಡಿಯೋ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ. ಚೆನ್ನಾಗಿದ್ದೀರಾ ಎಲ್ಲ ಹೇಳಿ ನನಗೆ. ನೋಡಿ, ಮೈಕ್ ಬೇರೆ ಇಕ್ಕಿದ್ದಾರೆ ಏನಕ್ಕೋ ಇಲ್ಲಿ. ಗಿಡ ಮರಕ್ಕೆಲ್ಲ ಲೈಟ್ಗಳು ಹಾಕಿದ್ದಾರೆ. ಸೂಪರ್ ಆಗಿದೆ ಪ್ರಪಂಚ. ಏನೋ ಹೊಸ ಪ್ರಪಂಚಕ್ಕೆ ಬರಂಗಿದೆ. ಇಲ್ಲೇನೋ ಅನ್ನದಾತ ಅನ್ನ ಹಾಕಿದ್ದಾರೆ ಯಾರೋ. ಓ, ಹೊಸ ಪ್ರಪಂಚ ಫ್ರೆಂಡ್. ಇಲ್ಲೆಲ್ಲ ಅರೇಂಜ್ಮೆಂಟ್ ನೋಡಿ. ದೇವಸ್ಥಾನ ಇದು, ಅಮ್ಮ ದೇವಸ್ಥಾನ ನೋಡಿ. ಯಾವ ಅಂಗಡಿ ಬೇಕು ಫ್ರೆಂಡ್? ಈ ಊರಲ್ಲಿ ಎಲ್ಲ ಥರ ಅಂಗಡಿಗಳು ಸಿಗ್ತವೆ. ಅದೇ ಮೊಬೈಲ್ ರಿಪೇರಿ ಮಾಡೋರು ನೆಟ್ಟಗೆ ಒಬ್ರು. ಆ ದೇವಸ್ಥಾನ ಪೈನ ಹೋಗೋ ಲೈಟು ಇಲ್ಲ ಪಾಪ. ನೋಡಿ ಫ್ರೆಂಡ್, ದೊಡ್ಡ ಅಂಗಡಿ, ಬೇಕ್ರಿ ಬೇಕ್ರಿ ಫ್ರೆಂಡ್. ಫುಟ್ಪಾತ್ ಮೇಲೆ ದೊಡ್ಡ ಅಂಗಡಿ.